2001ರ ಮಾಡಲ, ರೇಟ್ ಬಂದ್ಬಿಟ್ಟು 2,10,000, 2,10,000. 2005ರ ಮಾಡಲ್ಲ, 2005ರ ಮಾಡಲ್ಲ, ರೇಟ್ ಬಂದ್ಬಿಟ್ಟು 2,90,000. 15ರ ಮಾಡಲ, 2015ರ ಮಾಡಲ್, 2015ರ ಮಾಡಲ್ಲ, ರೇಟ್ ಬಂದ್ಬಿಟ್ಟು 4,30,000. ಕುಬೋಟ 404, 2016, 17 ಮಾಡಲ, 45 HP, rate ಬಂದ್ಬಿಟ್ಟು 3 ಲಕ್ಷ ರೂಪಾಯಿ ಹೇಳ್ತಾರೆ, ಇನ್ನೂ ಕಡಿಮೆ ಆಕೈತಿ. 16 ಮಾಡಲ್, 5050 D new John Deere, rate ಬಂದ್ಬಿಟ್ಟು 4,50,000 ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ. 15ರ ಮಾಡಲ್ ಮೆಶಿ, 2015ರ ಮಾಡಲ್ ಮೆಶಿ, ರೇಟ್ ಬಂದ್ಬಿಟ್ಟು 3,40,000 ಹೇಳ್ತಾರೆ ಮ್ಯಾಸಿ. ಇದು 2015ರ ಮಾಡಲ್, ರೇಟ್ ಬಂದ್ಬಿಟ್ಟು 2,60,000. ಅದೇ ರೀತಿ ನೆಕ್ಸ್ಟ್ ಗಾಡಿ ರೇಟ್ ಬಂದ್ಬಿಟ್ಟು 3 ಲಕ್ಷ ರೂಪಾಯಿ ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ ನೋಡ್ರಿ. 575 2004ರ ಮಾಡಲ್, ರೇಟ್ ಬಂದ್ಬಿಟ್ಟು 1,70,000. 23ರ ಮಾಡಲ್, 2023ರ ಮಾಡಲ್ಲ, ರೇಟ್ ಬಂದ್ಬಿಟ್ಟು 6,30,000 ರೂಪಾಯಿ ಹೇಳ್ತಾರಲ್ಲ. ರೇಟ್ ಬಂದ್ಬಿಟ್ಟು 4 ಲಕ್ಷ ರೂಪಾಯಿ ನೋಡ್ರಿ. ರೇಟ್ ಬಂದ್ಬಿಟ್ಟು 4 ಲಕ್ಷ ರೂಪಾಯಿ. 22ರ ಮಾಡಲ್ಲ, ರೇಟ್ ಬಂದ್ಬಿಟ್ಟು 4,30,000 ಹೇಳ್ತಾರೆ. ಯಾರಿಗಾದ್ರೂ ಬೇಕಾದ್ರೆ ನೋಡ್ರಿ.
ಅದೇ ರೀತಿ ಏನಪ್ಪ ಅಂದ್ರೆ ಇಲ್ಲೊಂದು ಕಾರ್ ಒಂದು ಐತಿ ಹೊಂಡಾ ಕಂಪ್ನಿದ. ಇದು ಓನರ್ ನಂಬರ್ ಹಚ್ಚಿ ಮಾತಾಡ್ರಿ. ಓನರ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಟೈಟಲ್ನಲ್ಲಿ ಹಾಕಿರ್ತೀನಿ. ಅದೇ ರೀತಿ ನೆಕ್ಸ್ಟ್ ಗಾಡಿ ಕಾಣತೈತಿ ನಿಮ್ಗೆ ನೀವು ಲಾಸ್ಟ್ ಗಾಡಿ ನೀವು 5500, 2008ರ ಮಾಡಲ್, ಒಂದರ ಮಾಡಲ್, 2001ರ ಮಾಡಲ್. ರೇಟ್ ಬಂದ್ಬಿಟ್ಟು 2,10,000, 2,10,000. ನೆಕ್ಸ್ಟ್ ಗಾಡಿ ಅರ್ಜುನ್ ಮಹಿಂದ್ರ 605, 2005ರ ಮಾಡಲ್, 2005ರ ಮಾಡಲ್, 2005ರ ಮಾಡಲ್. ರೇಟ್ ಬಂದ್ಬಿಟ್ಟು 2,90,000, 2,90,000. ಅದೇ ರೀತಿ 605 ಅರ್ಜುನ್ ಮಹಿಂದ್ರ ನೋವಾ, ಅರ್ಜುನ್ ಮಹಿಂದ್ರ ನೋವಾ 2015ರ ಮಾಡಲ್, 2015ರ ಮಾಡಲ್, 2015ರ ಮಾಡಲ್. ರೇಟ್ ಬಂದ್ಬಿಟ್ಟು 4,30,000, 4,30,000. ಈ ಗಾಡಿ ಕಾಣತೈತಿ ಕುಬೋಟ, ಕುಬೋಟ 404, 2016 17 ಮಾಡಲ, 45 HP. Rate ಬಂದ್ಬಿಟ್ಟು 3 ಲಕ್ಷ ರೂಪಾಯಿ ಹೇಳ್ತಾರೆ, ಇನ್ನೂ ಕಡಿಮೆ ಆಕೈತಿ, ನೋಡ್ಕೋಬೋದು. ನಮಸ್ಕಾರ ಸ್ನೇಹಿತರೆ, ನೀವು ನೋಡತ್ತೀರಿ ಇಲ್ಲಿ ಜಾನ್ ಡಿಯರ 5050 ಡಿ ಅಂತ, 2016 ಮಾಡಲ್, 5050 ಡಿ ನೀವು ಜಾನ್ ಡಿಯರ. ರೇಟ್ ಬಂದ್ಬಿಟ್ಟು 4,50,000 ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ. ನೆಕ್ಸ್ಟ್ ನಿಮಗೆ ಮ್ಯಾಸಿ ಕಾಣತೈತಿ 9000 ಅಂತ, 2015ರ ಮಾಡಲ್ ಮ್ಯಾಸಿ, 2015ರ ಮಾಡಲ್ ಮ್ಯಾಸಿ. ರೇಟ್ ಬಂದ್ಬಿಟ್ಟು 3,40,000 ಹೇಳ್ತಾರೆ ಮ್ಯಾಸಿ. ಅದರ ನೆಕ್ಸ್ಟ್ ಮಾಡಿ ಬಂದ್ಬಿಟ್ಟು ಅಗ್ರಿಕಿನ್ ಅಂತ, ಅಗ್ರಿಕಿಂಗ್ 2055 ಅಂತ. ಇದು 2015ರ ಮಾಡಲ್. ರೇಟ್ ಬಂದ್ಬಿಟ್ಟು 2,60,000, ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟ ಅರ್ಜುನ್ ಮಹೀಂದ್ರ 445, 2011ರ ಮಾಡಲ್. ರೇಟ್ ಬಂದ್ಬಿಟ್ಟು 3 ಲಕ್ಷ ರೂಪಾಯಿ ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ ನೋಡಿರಿ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಮಹೀಂದ್ರ 575, 575, 2004ರ ಮಾಡಲ್. ರೇಟ್ ಬಂದ್ಬಿಟ್ಟು 1,70,000, 1,70,000 ಹೇಳ್ತಾರೆ. ನಿಮಗೆ new ಹಾಲೆಂಡ ಕಾಣತೈತಿ ನೋಡ್ರಿ, 3600 new ಹಾಲೆಂಡ, 2023ರ ಮಾಡಲ. 2023ರ ಮಾಡಲ್ಲ. ರೇಟ್ ಬಂದ್ಬಿಟ್ಟು 6,30,000 ರೂಪಾಯಿ ಹೇಳ್ತಾರೆ. 6,30,000 ಹೇಳ್ತಾರೆ. ಇನ್ನೂ ನೆಗೋಷಿಯಬಲ್ ಆಗುತ್ತೆ, ಕಡಿಮೆ ಆಕೈತಿ. ಒಂದು ಸಲ ಶೋರೂಮ್ಗೆ ಭೇಟಿ ನೀಡ್ರಿ. ಅದೇ ರೀತಿ ನೆಕ್ಸ್ಟ್ ಹಿಂದೆ ಕಾಣತೈತಿ ನಿಮ್ಗೆ ಜಾನ್ ಡೀರ್ 5310 ಕರಿ ಬಾಡಿ LNT. ಇದ್ರ ಮುಂದೆ ಡೋಸರ್ ಬ್ಲೇಡ್ ಐತೆ ಅಂತ. ಅದಕ್ಕೆ ನೀವು ತೊಗೊಂಡ್ರಿ ಅಂದ್ರೆ ಕುಣಿಸಿ ಕೊಡ್ತಾರೆ. 2005ರ ಮಾಡಲ್ಲ. ರೇಟ್ ಬಂದ್ಬಿಟ್ಟು 4 ಲಕ್ಷ ರೂಪಾಯಿ ನೋಡಿರಿ. ರೇಟ್ ಬಂದ್ಬಿಟ್ಟು 4 ಲಕ್ಷ ರೂಪಾಯಿ. ನೋಡ್ಬೋದು, ಅರ್ಜುನ್ ಮಹೀಂದ್ರ 605, 2009ರ ಮಾಡಲ್, 2009ರ ಮಾಡಲ ಅಲ್ಟ್ರಾ, 2009ರ ಮಾಡಲ್ಲ ನೋಡ್ರಪ್ಪ. ಇದು ಒಂದಿಟ ಮಿಸ್ಟೇಕ್ ಆಗೈತಿ. ಇದು 2008ರ ಮಾಡಲ್. ಇದು 2008ರ ಮಾಡಲ್. 3,60,000, 3,60,000, 2008ರ ಮಾಡಲ್ಲ. ಅದ ಆಗ ಕನ್ಫ್ಯೂಸ್ ಆಗಿತ್ತಲ್ಲ, ಅದು 2009ರ ಮಾಡಲ್ ಇಲ್ಲಿ ಐತೆ ನೋಡ್ರಿ. ಒಂದು ಸ್ವಲ್ಪ ಫರ್ಕ್ ಐತಿ. 2009ರ ಮಾಡಲ್ಲ ಇದು. ಎಂಟ, ಇದು ಒಂಬತ್ತು. ರೇಟ್ ಬಂದುಬಿಟ್ಟು 3,70,000, 3,70,000. 2009 ಇದ್ದಿದ್ದ 3,70,000, 2008 ಇದ್ದಿದ್ದ 3,60,000. ನಿಮ್ಗೆ ನೆಕ್ಸ್ಟ್ ಕಾಣಕತ್ತೈತಿ 595 ಮಹೀಂದ್ರ, 2008ರ ಮಾಡಲ್. 2008ರ ಮಾಡಲ್. ರೇಟ್ ಬಂದ್ಬಿಟ್ಟು 2,20,000. ನೋಡ್ಕೋಬಹುದಾ, 2,20,000. ಅದೇ ರೀತಿ ನೆಕ್ಸ್ಟ್ ಗಾಡಿ ಕಾಣತೈತಿ ನಿಮ್ಗೆ ಸ್ವರಾಜ್ 735, 2001ರ ಮಾಡಲ್. ರೇಟ್ ಬಂದ್ಬಿಟ್ಟು 1,60,000. ಎಟ್ಟಪ್ಪ? 1,60,000. ನೋಡಿರಿ, ಯಾರಿಗಾದ್ರೂ ಬೇಕಾದ್ರೆ ನೋಡ್ರಿ. ನೋಡ್ಬೋದು, ಸ್ವರಾಜ್ ಕಾಣತೈತಿ ನಿಮ್ಗೆ, 724.
74 2022ರ ಮಾಡಲ್ಲ. 2022ರ ಮಾಡಲ್ಲ. ರೇಟ್ ಬಂದುಬಿಟ್ಟು 4,30,000 ಹೇಳ್ತಾರೆ. ಯಾರಿಗಾದ್ರೂ ಬೇಕಾದ್ರೆ ನೋಡಿರಿ. ಅದೇ ರೀತಿ ಏನಪ್ಪ ಅಂದ್ರೆ ಇಲ್ಲೊಂದು ಕಾರ್ ಒಂದು ಐತಿ ಹೊಂಡಾ ಕಂಪ್ನಿದ. ಇದು ಓನರ್ ನಂಬರ್ ಹಚ್ಚಿ ಮಾತಾಡ್ರಿ. ಓನರ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಟೈಟಲ್ನಲ್ಲಿ ಹಾಕಿರ್ತೀನಿ. ಅದೇ ರೀತಿ ನೆಕ್ಸ್ಟ್ ಗಾಡಿ ಕಾಣತೈತಿ ನಿಮ್ಗೆ ನೀವು ಲಾಸ್ಟ್ ಗಾಡಿ new 5500, 2008ರ ಮಾಡಲ್. 2008ರ ಮಾಡಲ. ರೇಟ್ ಬಂದುಬಿಟ್ಟು 3 ಲಕ್ಷ ರೂಪಾಯಿ ಹೇಳ್ತಾರೆ. ಇನ್ನೂ ನೆಗೋಷಿಯಬಲ್ ಆಗುತ್ತೆ ನೋಡಿರಿ. ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಇವತ್ತಿನ video ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ ಕಡಿಮೆ ಆಗುತ್ತೆ. ಲೈಕ, ಶೇರ, ಸಬ್ಸ್ಕ್ರೈಬ್ ಮಾಡ್ಕೊಂಬಂದು ಓನರ್ ತೋರಿಸಿರ ಕಡಿಮೆ ಆಗುತ್ತೆ. ಇಲ್ಲಿ 100ಕ್ಕಿಂತ ಹೆಚ್ಚು tractor ಕೂಡ ಅವೈಲೇಬಲ್ ಅದ, ನೋಡ್ಬೋದು. ಒಂದು ಸಲ ಭೇಟಿ ನೀಡ್ರಿ. ನಮ್ಮ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಒತ್ತಿ. ಹಾಗೆ ಒತ್ತೋದ್ರಿಂದ ನಾವು ಹಾಕೋ ಪ್ರತಿಯೊಂದು video ನಿಮ್ಗೆ ನೋಟಿಫಿಕೇಶನ್ ಆಗಿ ತಲುಪ್ತಾವೆ. ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ video ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you ಸ್ನೇಹಿತರೆ.